Hello friends, welcome to my channel SariHari kitchen. ನಾನು ಸೌಂದರ್ಯ. ಇವತ್ತಿನ ವಿಡಿಯೋದಲ್ಲಿ ನಾವು ಮನೇಲೇ pizza ಮಾಡ್ಕೊಳ್ಬೋದು. ಇದಕ್ಕೆ ಓವನ್ ಬೇಡ, ನಾವು ತವಾನಲ್ಲೇ ಮಾಡ್ಕೋಬೋದು. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಹೊರಗಡೆ ಎಲ್ಲ ತಂದರೆ ತಿಂತೀವಲ್ಲ, ಅದೇ ಥರ ಇರುತ್ತೆ. ಈ ರೀತಿಯಾಗಿರುವಂಥ ಪಿಜ್ಜಾನ ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋನ ನೋಡಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ಮನೇಲಿರೋವಂಥ ಇಂಗ್ರೀಡಿಯೆಂಟ್ಸಲ್ಲೇ ಮಾಡ್ಬೋದು. ಮೊದಲನೇದಾಗಿ ನಾವಿಲ್ಲಿ pizza ಮಾಡೋದಕ್ಕೋಸ್ಕರ ಬೇಸ್ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಅಡಿಗೆ ಸೋಡಾ ಮತ್ತು ಒಂದು ಕಾಲು ಕಪ್ಪಷ್ಟು ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಬೌಲಷ್ಟು ಮೈದಾ ಹಿಟ್ಟಿಗೆ ಕಾಲು ಕಪ್ಪಷ್ಟು ಸಕ್ಕರೆ ಮೊಸರನ್ನ ಸೇರಿಸ್ಕೊಳ್ಬೇಕಾಗುತ್ತೆ. ಹಾಗೆ ಒಂದು ಸ್ಪೂನಷ್ಟು ಬೆಣ್ಣೆ ಅಥವಾ ತುಪ್ಪ ಯಾವುದನ್ನಾದರೂ ಸೇರಿಸ್ಕೊಬಿಟ್ಟು ಈ ರೀತಿಯಾಗಿ ಚಪಾತಿ ಹಿಟ್ಟನ್ನು ಅದಕ್ಕೆ ನೀಟಾಗಿ ಮಿದ್ದಿಟ್ಕೊಳ್ಬೇಕಾಗುತ್ತೆ. ನಿಮಗೇನಾದರೂ ಮೊಸರಾಕಿ ಮಿದಿಯೋಕ್ಕೆ ಶಾರ್ಟೇಜ್ ಆದರೆ ಸ್ವಲ್ಪ ನೀರನ್ನು ತಕ್ಲಿಸ್ಕೊಂಡು ಕೂಡ ಮಿದ್ಕೊಳ್ಳಿ. ಈ ಹಿಟ್ಟು ಒಂದು ಹತ್ತು ನಿಮಿಷ ನೆನಿಬೇಕಾಗುತ್ತೆ. ಅಷ್ಟರಲ್ಲಿ ನಾವಿಲ್ಲಿ pizza ಸಾಸ್ನ ಮಾಡ್ಕೊಳ್ಳೋಣ. ನಿಮಗೆ pizza ಮಾಡೋಕ್ಕೆ pizza ಸಾಸ್ ಅಂತಲೇ ಸಿಗುತ್ತೆ, ಅದು ಸಿಕ್ಕಿದ್ರೆ ಅದರಲ್ಲಿ ಮಾಡ್ಕೊಳ್ಳಿ. ಅದು ಸಿಕ್ಕಿಲ್ಲ ಅಂದ ಪಕ್ಷದಲ್ಲಿ ಈ ರೀತಿಯಾಗಿ ಎರಡು ಸ್ಪೂನಷ್ಟು ಟೊಮೊಟೊ ಕೆಚಪ್ಪು, ಹಾಗೆ ಒಂದು ಸ್ಪೂನಷ್ಟು ರೆಡ್ ರೆಡ್ ಚಿಲ್ಲಿ ಸಾಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಐದರಿಂದ ಆರು ಬೆಳ್ಳುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಆರಿಗ್ಯಾನೋ, ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ರೆಡ್ ರೆಡ್ ಚಿಲ್ಲಿ ಫ್ಲೆಕ್ಸ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಮಾಡಿಕೊಂಡ್ರೆ pizza ಸಾಸ್ನ ನಾವು ಹೊರಗಡೆಯಿಂದ ತರೋದು ಬೇಡ, ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು. ನಿಮ್ಗೇನಾದರೂ pizza ಸಾಸ್ ಸಿಕ್ಕಿದ್ರೆ ಅದರಲ್ಲಿ ಕೂಡ ಮಾಡ್ಕೊಳ್ಬೋದು. ನೋಡಿ, ಇವಾಗ pizza ಸಾಸ್ ಅನ್ನೋದು ರೆಡಿಯಾಗಿದೆ. ನೆಕ್ಸ್ಟ್ ಇಲ್ಲಿ ನಾವು ನಾವು ಮಿದ್ದಿಟ್ಕೊಂಡಿರೋ ಅಂಥದ್ದನ್ನು ಲಟ್ಟಿಸ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಈ ರೀತಿಯಾಗಿ ಈಸಿಯಾಗಿ ಮಾಡ್ಕೊಳ್ಬೋದು, ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಡ. ನೋಡಿ, ಹಿಟ್ಟು ಕೂಡ ಇಲ್ಲಿ ಚೆನ್ನಾಗಿ ನೆಂದಿದೆ. ಇವಾಗ ನಾವು ಇದನ್ನು ಲಟ್ಟಿಸ್ಕೋಬೇಕಾಗುತ್ತೆ. ನಾನು ಅದರಲ್ಲಿ ಎರಡು pizza ಮಾಡ್ತಾ ಇದ್ದೀನಿ, ಹಾಗಾಗಿ ಒಂದು ಸ್ವಲ್ಪ ತೆಕ್ಕೊಬಿಟ್ಟು ಒಂದು ಪಿಜ್ಜಾನ ಲಟ್ಟಿಸ್ಕೋತಾ ಇದ್ದೀನಿ. ರೊಟ್ಟಿಗಿಂತ ರೊಟ್ಟಿ ಸೈಜಿಗಿಂತ ಸ್ವಲ್ಪ ಮಂದವಾಗಿ, ಚಪಾತಿಗಿಂತ ಸ್ವಲ್ಪ ಮಂದ ಆಗಿರಬೇಕಾಗುತ್ತೆ. ರೊಟ್ಟಿ ಅಷ್ಟಿದ್ರೆ ಸಾಕು. ನೋಡಿ, ನೋಡ್ತಾ ಇದ್ರಲ್ಲ, ಇಷ್ಟು ಬಂದರೆ ಸಾಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನಾವು ಇದನ್ನು ಬೇಯಿಸ್ಕೊಳೋದಕ್ಕೋಸ್ಕರ ಒಂದು ಪ್ಯಾನ್ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಬಟರ್ ಸೇರಿಸ್ಕೊಳ್ತಾ ಇದ್ದೀನಿ. ಬೆಣ್ಣೆ ಎಲ್ಲ ಚೆನ್ನಾಗಿ ಕರಗಿದ ನಂತರ ನಾವು ಮಾಡ್ಕೊಂಡಿರೋ ಅಂಥ pizza ಬೇಸ್ನ ಹಾಕೊಳ್ಳೋಣ. ಹಾಕ್ಬಿಟ್ಟು ಲೋ ಫ್ಲೇಮಲ್ಲೇ one two to two minutes cook ಮಾಡಿದರೆ ಸಾಕು. ತುಂಬ ಸೀಸ್ಕೊಳ್ಳೋಕೆ ಹೋಗಬಾರ್ದು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ನೆಕ್ಸ್ಟ್ ನೋಡಿ, ಈ ರೀತಿಯಾಗಿ ಫೋರ್ಕಲ್ಲಿ ತೂತಗಳು ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಾವು pizza ಸಾಸ್ ಇದ್ರ ಮೇಲೆ ಹಚ್ಚಿದಾಗ ಅದು ಚೆನ್ನಾಗಿ ಇಟ್ಕೊಳ್ಳುತ್ತೆ. ನೋಡಿ, ಈ ರೀತಿಯಾಗಿ ಮಾಡಿಬಿಟ್ಟು ನಾವು ಇದನ್ನು ಟೂ ಮಿನಿಟ್ಸ್ ಹಾಗೆ ಲೋ ಫ್ಲೇಮಲ್ಲಿ ಕುಕ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಬೆಂದರೆ ಸಾಕು. ಹಿಂದ್ಗಡೆ ನಾವು ಮತ್ತೆ ಇನ್ನೊಂದು ಸಲ ಬೇಯಿಸುವಾಗ ಕರೆಕ್ಟ್ ಆಗುತ್ತೆ. ಇಲ್ಲೇ ತುಂಬ ಸೀಸ್ಕೊಳ್ಬಾರ್ದು, ಅಷ್ಟು ಬೆಂದರೆ ಸಾಕು. ಈ ರೀತಿಯಾಗಿ ಹಾಕೋಬಿಟ್ಟು ನಾವು ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ನೋಡಿ, ನಾನಿವಾಗ ಫ್ಲೇಮ್ ಆಫ್ ಮಾಡ್ತಾ ಇದ್ದೀನಿ. ಫ್ಲೇಮ್ ಆಫ್ ಮಾಡಿದ ಮೇಲೆ ನಾವು ಇದ್ರ ಮೇಲ್ಗಡೆ ಎಲ್ಲದನ್ನು ಕೂಡ ಸೇರಿಸ್ಕೊಳ್ಬೇಕಾಗುತ್ತೆ. ನಾವು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ pizza ಸಾಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಕೋಟಿಂಗ್ ಮಾಡಿ ಎಲ್ಲ ಕಡೆ ನೀಟಾಗಿ ಅಪ್ಲೈ ಆಗೋ ಥರ ಹಚ್ಕೊಳ್ಬೇಕಾಗುತ್ತೆ.
ಹಚ್ಚಿದ ನಂತರ ನಾನು ಇದ್ರ ಮೇಲೆ ಆ ಚೀಸ್ನ ಹಾಕ್ಕೊಳ್ತಾ ಇದ್ದೀನಿ. ಚೀಸ್ ಎಲ್ಲ ನಿಮ್ಮ ಕ್ವಾಂಟಿಟಿ ಮೇಲೆ ನಿಮ್ಗೆ ಎಷ್ಟು ಬೇಕು ನೋಡಿಬಿಟ್ಟು ಸೇರಿಸ್ಕೊಳ್ಳಿ. ಚೀಸ್ ಜಾಸ್ತಿ ಹಾಕಿದಷ್ಟು pizza ಟೇಸ್ಟ್ ಅನ್ನೋದು ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ pizza ಚೀಸ್ನ ಫುಲ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದು ಅರ್ಧ ಕ್ಯಾಪ್ಸಿಕಮ್ಮು, ಟೊಮೊಟೊ ಹಾಗೆ ಈರುಳ್ಳಿನ ಇಷ್ಟು ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದೇ ಥರದ್ದು ಅದೇ ಥರದ್ದು ತರಕಾರಿಗಳು ಬೇಕಂತ ಏನಿಲ್ಲ, ನಿಮ್ಮ ಮನೇಲಿ ಯಾವುದಿರುತ್ತೆ ಅದನ್ನೇ ಯೂಸ್ ಮಾಡಿ. ಈರುಳ್ಳಿ, ಟೊಮೊಟೊ ಇದ್ದರೆ ಸಾಕು. ಅದ್ರ ಜೊತೆಗೆ ಕ್ಯಾಪ್ಸಿಕಮ್ ಅಥವಾ ಸ್ವೀಟ್ ಕಾರ್ನ್ ಅಥವಾ ಪನ್ನೀರ್ ಪನ್ನೀರ್ ಏನಾದ್ರು ಇದ್ದರೆ ಪನ್ನೀರ್ ಕೂಡ ಯೂಸ್ ಮಾಡ್ಬೋದು. ಪನ್ನೀರ್ ಹಾಕಿ ಮಾಡಿದ್ರೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮಗೆ ಯಾವ ರೀತಿಯಾಗಿ ಕನ್ ಕನ್ವಿನ್ಸ್ ಆಗುತ್ತೆ ಆ ರೀತಿಯಾಗಿ ನಿಮ್ಮ ಮನೇಲಿರೋವಂಥ ತರಕಾರಿಗಳಲ್ಲೇ ಮಾಡ್ಕೊಳ್ಬೋದು. ನೋಡಿ, ನಾನು ಎಲ್ಲ ನಾನು ಕಟ್ ಮಾಡಿ ಇಟ್ಕೊಂಡಿರೋವಂಥ ತರಕಾರಿಗಳನ್ನೂ ಕೂಡ ಈ ರೀತಿಯಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ನಂತರ ನಾವು ಇದಕ್ಕೆ ಎಲ್ಲದನ್ನು ಕೂಡ ತರಕಾರಿಗಳನ್ನೆಲ್ಲ ಸೇರಿಸಿದ ಮೇಲೆ ನಾವು ಇದಕ್ಕೆ ಮತ್ತೆ ಚೀಸ್ ಹಾಕ್ಬೋದು ಅಥವಾ ಹಾಗೇನೂ ಕೂಡ ಬೇಯಿಸ್ಕೊಳ್ಬೋದು. ಎಲ್ಲನೂ ಕೂಡ ಹಾಕಿದ ನಂತರ ನಾನಿಲ್ಲಿ ಇನ್ನೊಂದು ಸ್ವಲ್ಪ ಚಿಲ್ಲಿ ಫ್ಲೆಕ್ಸನ್ನ ಇದ್ರ ಮೇಲ್ಗಡೆ ಹಾಕೊಳ್ತಾ ಇದ್ದೀನಿ. ಚಿಲ್ಲಿ ಫ್ಲೆಕ್ಸ್ ಹಾಗೆ ಆರಿಗ್ಯಾನನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸ್ಡ್ ಹರ್ಬ್ಸ್ ಅಂತಲೂ ಕೂಡ ಕರೀತಾರೆ ಆರಿಗ್ಯಾನನ್ನು. ಅದನ್ನು ಕೂಡ ಈ ರೀತಿಯಾಗಿ ಹಾಕೊಳ್ಳೋಣ. ನಾನು ಇದ್ರ ಮೇಲ್ಗಡೆ ಮತ್ತೆ ಚೀಸ್ನ ಹಾಕೊಳ್ತಾ ಇದ್ದೀನಿ. ಆ ವೆಜ್ಜೀಸ್ ಮೇಲ್ಗಡೆ ಚೀಸ್ ಹಾಕಿದ ಮೇಲೆ ಅದು ಮೆಲ್ಟ್ ಆಗಿ ವೆಜ್ಜೀಸ್ ಮೇಲೆಲ್ಲ ಬಿದ್ದಿರುತ್ತಲ್ಲ, ಅವಾಗ ತಿನ್ನೋಕೆ ಇನ್ನೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಮೇಲ್ಗಡೆ ಇನ್ನೊಂದು ಸಲ ಚೀಸನ್ನು ಹಾಕೊಳ್ಳೋಣ. ಹಾಕ್ಬಿಟ್ಟು ಇವಾಗ ಫ್ಲೇಮ್ ಆನ್ ಮಾಡಬೇಕು. ಆನ್ ಮಾಡಿ ಇದನ್ನು ಲೋ ಫ್ಲೇಮಲ್ಲೇ ನಾವು ಫೈವ್ ಮಿನಿಟ್ ಕುಕ್ ಕುಕ್ ಮಾಡ್ಕೊಳ್ಬೇಕಾಗುತ್ತೆ. ಆ ಫೈವ್ ಮಿನಿಟಲ್ಲಿ ಬೆಂದಿದೆಯಾ ಅಂತ ಹೇಳ್ಬಿಟ್ಟು ನಾವು ಪದೇ ಪದೇ ತೆಗೆದು ನೋಡೋದು ಬೇಡ. ಫೈವ್ ಮಿನಿಟ್ ಕುಕ್ ಆದರೆ ಸಾಕು, ತುಂಬಾ ಚೆನ್ನಾಗಿ ಪರ್ಫೆಕ್ಟಾಗಿ ಆಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ಇವಾಗ ಬೇಯ್ದಿ ಬೆಂದಿದೆ ಇದು. ಫೈವ್ ಮಿನಿಟ್ ಆದಮೇಲೆ ನಾನು ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ, ಚೀಸ್ ಅನ್ನೋದು ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಿದೆ, ತರಕಾರಿಗಳ ಮೇಲೆಲ್ಲ ಚೆನ್ನಾಗಿ ಮೆಲ್ಟ್ ಆಗಿದೆ, ವೆಜ್ಜೀಸ್ ಎಲ್ಲನೂ ಕೂಡ ಚೆನ್ನಾಗಿ ಬೆಂದಿದೆ. ಹಾಗೆ pizza ತಿನ್ನೋ ಟೈಮಲ್ಲಿ ನಾವು ಇದ್ರ ಮೇಲ್ಗಡೆ ಚಿ ಚಿಲ್ಲಿ ಫ್ಲೆಕ್ಸು ಹಾಗೆ ಆರಿಗ್ಯಾನನ್ನು ಸೇರಿಸ್ಕೊಳ್ಬೇಕು. ಬಿಸಿ ಬಿಸಿದನ್ನೇ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಈಸಿಯಾಗಿ ಮನೇಲಿರೋವಂಥ ಇಂಗ್ರೀಡಿಯೆಂಟ್ಸ್ನಲ್ಲೇ ಮಾಡ್ಕೊಳ್ಬೋದು. ಸ್ಟೆಪ್ ಬೈ ಸ್ಟೆಪ್ನ ತೋರಿಸ್ಕೊಟ್ಟಿದ್ದೀನಿ. ನಿಮ್ಮೆಲ್ಲರಿಗೂ ಈ pizza recipe ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.